ಜಮ್ಮು ಕಾಶ್ಮೀರದ ಪ್ರಸಿದ್ಧ ಗುಹಾ ದೇವಾಲಯ ಅಮರನಾಥಕ್ಕೆ ಯಾತ್ರೆ ಆರಂಭವಾಗಿದ್ದು, 3113 ಯಾತ್ರಿಕರನ್ನು ಮತ್ತೊಂದು ತಂಡ ಇಂದು ಭಗವತಿ ಯಾತ್ರಿ ನಿವಾಸ ಬೇಸ್ ಕ್ಯಾಂಪ್ನಿಂದ ಯಾತ್ರೆಯನ್ನು ಆರಂಭಿಸಿತು. ಇಂದು ಬೆಳಗ್ಗೆ 123 ವಾಹನಗಳಲ್ಲಿ ಯಾತ್ರಿಕರು ಪ್ರಯಾಣವನ್ನು ಆರಂಭಿಸಿದ್ದು, ಈ ಗುಂಪಿನಲ್ಲಿ 2315 ಪುರುಷರು, 692 ಮಹಿಳೆಯರು, 4 ಮಕ್ಕಳು, 87 ಸಾಧುಗಳು ಹಾಗೂ 15 ಸಾಧ್ವಿಯರಿದ್ದಾರೆ. ಇವರ ಪೈಕಿ 1153 ಮಂದಿ ಯಾತ್ರಿಕರು ಬೆಳಗಿನ ಜಾವ ಬಾಲತಾಲ್ ಬೇಸ್ ಕ್ಯಾಂಪ್ನಿಂದ ಹೊರಟರೆ, 1960 ಯಾತ್ರಿಕರ ಮತ್ತೊಂದು ತಂಡ ಪಹಲ್ಗಾಮ್ ಬೇಸ್ ಕ್ಯಾಂಪ್ನಿಂದ ಯಾತ್ರೆಯನ್ನು ಆರಂಭಿಸಿದೆ. ಪ್ರತಿ ವರ್ಷ ಚಳಿಗಾಲದಲ್ಲಿ ಹಿಮಾಲಯ ಪರ್ವತ ಶ್ರೇಣಿಯಲ್ಲಿರುವ ಗುಹಾ ದೇವಾಲಯದಲ್ಲಿ ನೈಸರ್ಗಿಕವಾಗಿ ರೂಪುಗೊಳ್ಳುವ ಶಿವಲಿಂಗವನ್ನು ದರ್ಶಿಸಿ ಪೂಜೆ ಸಲ್ಲಿಸಲಾಗುತ್ತದೆ.